ಗದಗಿನ ಗಾನಯೋಳಿ ಮಠದಲ್ಲಿ ಒಂದ್ ಸಾವಿರ ಲಗ್ನ ವಿಚಿತ. ಬ್ಯಾಲಾಳ ಅವ್ವಪ್ಪ ಮುತ್ತನ ಮಠದಲ್ಲಿ ಒಂದ್ ಸಾವಿರದ ಒಂದು ಜೋಡಿಗಳ ಲಗ್ನ ವಿಚಿತ್ರ. ಅಲ್ಲಿ ವಿಚಿತ್ರ, ಇಲ್ಲಿ ವಿಚಿತ್ರ. ದೇವರೇ, ನಂದ್ಯಾವಪ್ಪ ನಿಶ್ಚಿತ.
ಶಿವ ಶಿವಾನತೈತೆ ಕಿಟ್ಟಾರ ಗೊತ್ತಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕರೆ ಸೊಂಟ ಬಲ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಶಿವ ಶಿವಾನತೈತೆ ಕಿಟ್ಟಾರ ಗೊತ್ತಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕರೆ ಸೊಂಟ ಬಲ ಒಟ್ಟ ಸಿಗವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕುಡಿತಿ ನನ್ನ ಬಿಡದೀನ, ನಿನ್ನ ಬಿಡದಿ ನನ್ನ ತಿಳದೀನ. ಕುಡಿತಿ ನನ್ನ ಬಿಡದೀನ, ನಿನ್ನ ಬಿಡದಿ ನನ್ನ ತಿಳದೀನ. ಬಾದಾಮಗ ಬೆಳದ ಸುಂದರಿ, ಹಳ್ಳಿ ಹುಡುಗನ ಹಿಯಳಸರಿ. ಬಾದಾಮಗ ಬೆಳದ ಹುಡುಗಿ, ಬ್ಯಾಲಾಳ ಹುಡುಗನ ಹಿಯಳಸರಿ.
ಕಾಣದಂತೆ ಮಾಯವಾದನು ನನ್ನಪ್ಪ, ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನನ್ನಪ್ಪ, ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಶಿವ, ಕಾಣದಂತೆ, ಕಾಣದಂತೆ ಮಾಯವಾದನು ನನ್ನಪ್ಪ, ಕೈ ಕೊಟ್ಟು ಓಡಿ ಹೋಗ್ಯಾನು.
ಕೆಂಪನ ಗಲ್ಲದ ಗೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಅವೇನ ಹಬ್ಬ ಹಿಡಿತೈತಿ ಮಬ್ಬ, ಮೊದಲಿಗೆ ಆಗೈತಿ ಸಂಜೆಯ ಮಬ್ಬ, ಹೇಳಲಿನ ಗುರವ. ಕೆಂಪನ ಗಲ್ಲದ ಗೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಮಾಪ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಮಾಮ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಚಂದ ಐತಿ ನೋಟ, ಹೊಚ್ಚಣ್ಣ ಕುದಲ ಕಟ್ಟ. ಚಂದ ಐತಿ ನೋಟ, ಹೊಚ್ಚಣ್ಣ ಕುದಲ ಕಟ್ಟ. ಹೋಗ ಬಂದ ಮಾಡ್ತೀನ. ಮಾಮ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಮಾಮ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ.
ಮಂದ್ಯಾಗ ನೋಡಿ ಹುಡುಗಿ ಮಾತಾಡ ಕಾಟ, ಹಿಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿನ್ನೊಳಗ ಕೊಡ್ತಾಳ ಕಾಟ.
ಸಾಕ ರೇ ಸಾಕ್ ಸಾಕ್ ಅಂತಾರ ಮಾಸ್ತರ್. ನನಗ ಅಟ್ಟ ಆಯ್ಬಾರ್ದು ನೋಡಿ. ರೇ ಸಾಕ್ ಸಾಕ್ ಸಾಕ್. ಯಾಕೆ ಮುಂದೆ ಎಬ್ಸ್ ಕಳ್ಸ್ರಿ? ಏಯ್ ಏನೋ ಮಾವ, ಯಾವ ಕಲ್ಯಾಣ ಮಂಟಪ ಹೊಂಟಿ? ಯಾವ್ಯಾಕಿ ಜೊತೆ ನಿಂದ ಲಗ್ನ? ಮೋಸ ಮಾಡಿದೇನಿ ನಿಮ್ಮೋರ್ ಹಿಂಗಲ್ಲೇ ನೀವು ಲವ್ ಮಾಡ್ತಾನ ಲವ್ ಮಾಡ್ತೀರಿ, ಎಲ್ಲಾ ಮಾಡುತನ ಮಾಡಿ ಕೈ ಬಿಟ್ಟು ಹೋಗ್ಬಿಡ್ತೀರಿ. ಕರೆ ಹೇಳು, ಯಾವ್ಯಾಕಿ ಜೊತೆ ನಿಂದ ಲಗ್ನ?
ಇನ್ನೂ ಮುಗ್ದಿಲ್ಲ ಬಾಲತ್ನ ನನ್ನ ವಿಘ್ನ.
ಹಾ,
ನನ್ನ ಮದುವೆ ಅನ್ನು ಮನೆಗೆ ಹತ್ತೈತಿ ಹೆಗ್ನ. ನೀ ಮನಸ್ ಮಾಡಲ್ಲ ಆಗುದಿಲ್ಲ ನನ್ನ ಲಗ್ನ.
ಇದಕ್ ನಾವು ಅನ್ನಂಗಿಲ್ಲ ಬಲಗ್ನ. ನಮ್ಮಪ್ಪ ಬರ್ತಾನೆ ಶರ್ಗ್ನ.
ಅಪ್ಪ ಬೈತಾನಂತ ನೀ ಗಪ್ಪನ ತಿರ್ಗಾಡಿದ್ರ ನನ್ನ ಕೈ ತುಪ್ಪದ ಬೀಳಲಾರ್ದು. ಹರ್ಕ್ ಹರ್ಕ್ ಚಪ್ಪರ್ ಕುಡ್ಸ್ಲಾಕ್ ಕುಂತು ನಾ ಜಪ ಮಾಡ್ಬೇಕಾಗತ್ತ. ನಾವು ಇನ್ನೂ ಮಕ್ಕಳ ಬಗ್ಗೆ ಪಡೀದ್ ಯಾವಾಗ ಹುಚ್ಚಿ?
ನಾ ಹೇಳ್ತೀನಿ ಕೇಳ ಸಚ್ಚಿ. ಏ ರವಿ, ಆ ರಾಮುಗ ನಮ್ಮಪ್ಪಗೇನೋ ಹಿಂದಿನ ಜನ್ಮದ ನಂಟಿದ್ದಂಗ ಐತಿ. ದಿನಾ ಬರ್ತಾನ ತೋರಿಸ್ತಾನ, ದಿನಾ ಬರ್ತಾನ ತೋರಿಸ್ತಾನ.
ಏನ್ ತೋರಿಸ್ತಾನ?
ರೊಕ್ಕದ ಗಂಟು.
ಆ ರಾಮನ
ಹಿಂಗಾದ್ರ ಯಾವಾಗ ನಮ್ಮ ಇಬ್ಬರದು ಲಗ್ನದ ಗಂಟು?
ಆ ರಾಮನ ಹತ್ರ ಎಲ್ಲೈತಿ ರತ್ನ ರೊಕ್ಕದ ಗಂಟು? ಹುಡುಕ್ಯಾಡಿದ್ರೆ ಸಿಗದಿಲ್ಲ ನಮ್ಮ ಮನ್ಯಾಗ ತುಕಡಿ ಜೋಳದ ದಂಟು.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ.
ಗೆಳತಿ ನಿನ್ನ ಬಿಡ್ತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ.
ಯಾಕ
ಬ್ಯಾಡಂದರ ಮುಟ್ಟಂದೈ ಮೈ, ಬ್ಯಾಡಂದರ ಮುಟ್ಟಂದೈ ಮೈ, ಬ್ಯಾಡ ಬಾಳ ನನ್ನ ಜಾತ್ರೆ ಕೈ.
ಮುಟ್ಟಿಲ್ಲ ಲವ್ವರ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗೋ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗದಾನ ಗೆಳತಿ ನಿಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಹೇಳಬ್ಯಾಡ ನನ್ನ ಮುಂದೆ ಸುಳ್ಳ.
ಕರುಗುದಿಲ್ಲ ನನ್ನ ಕರಳ ಹೊಸದಾಗಿ ಹೋದನ ಅವ ಹೆಂಗ ಬಿಡ್ತನ ಹೇಳ. ಏನಾದರೂ ಹೇಳಿದ್ರೆ ಗೆಳತಿ ನಮ್ಮ ಮಾತ ನನ್ನ ಬಲ್ಲ, ಮಂದ್ಯಾಗ ಹಿಡಿ ಬಿಟ್ಟನ ಬಲ್ಲ. ಅದ ನನ್ನ ಮರೆತ ಬಾಳ, ಅದ ನನ್ನ ಮರೆತ ಬಾಳ.
ನಾನಲ್ಲೋ ಎಂಜಲ ಎಡೆಯ ನಡಿ ಹೋಗತನ ದೇವರ ಗುಡಿಯ, ತಪ್ಪಿದ್ರು ನೀ ನನ್ನ ಒಡೆಯ, ನಾನಿದ್ರು ಎಂಜಲ ಎಡೆಯ, ತುಂಬಿ ಕಳಸಾದೋ ಉಡೆಯ, ಹಿಡ್ದಂಗಾತು ಬೆಂಕಿಯ ಕಿಡಿಯ, ನಾ ಮದುವೆಯಾದ್ರೂ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತನ ಗೆಳೆಯ.
ಹುಟ್ಟಿದೆಯೇ ಹುಡುಗಿ ನನಗಾಗಿ.
ಬಿಡುವುದಿಲ್ಲ ನಿನ್ನೇನ ಚೋರನಾಗಿ, ಹುಟ್ಟಿದಿ ನನಗಾಗಿ ಹುಡುಗಿ, ಬಿಡುವುದಿಲ್ಲ ನಿನ್ನೇನ ಚೋರನಾಗಿ, ಬೆನ್ನ ಹತ್ತಿ ಕೊಡ್ತೀನಿ ನತ್ತ ಕೊಡುವ ನನಗ, ಬೆನ್ನ ಹತ್ತಿ ಕೊಡ್ತೀನಿ ನತ್ತ ಕೊಡುವ ನನಗ.
ಆ
ಬೇರೆ.
ಆ ಬಸವ ಮಾಸ್ತರ್ ಏನೋ ಆಗತ್ತಾನ ಹೊಲಪ್ಪ, ಮುಂಜಾನೆ ಪೇಮೆಂಟ್ ಕೊಡಲ್ಲ ಅಂತ ನೋಡು, ಕಟ್ ಮಾಡ್ತಾನ ಹೊಲಪ್ಪ. ಏ ನಿಂದ ಐತ್ಲೆ ಕೋ.
ಸುಳ್ಳು ಹೊಡಿಬ್ಯಾಳೆ ನನ್ನ ರತ್ನ ಮುಂದೆ ನೀ ಪಂಟ. ನನ್ನ ಮನಿ ಅಂಗಳದ ನಿಂತಾವ ಮಸಿನ ಗಾಡಿ ಎಂಟ.
ಲೇ ರಾಮ, ನನ್ನ ಪ್ರೇಮದ ತೋಟದಾಗ ನೀ ಯಾಕೆ ಬಂದಿಲ್ಲ?
ಗುಲಾಬಿ ಹೂ ಹರಿಯಾಕ ಅದ್ರ ಪರಿಮಾಣ ಹೀರಾಕ್ ಬಂದಿನಿ ಹೀರಾಕ.
ಈ ಹೂವು ನನ್ನ ಸೊತ್ತಲೇಪ್ಪ.
ಇವಳ ಮ್ಯಾಗ ಯಾಕೆ ಬಿತ್ಲೇ ಮೆಂಬರ ನಿನ್ನ ಕೆಟ್ಟ ಕಣ್ಣು?
ಇವತ್ತು ನನಗ್ ಮಾತು ಕೊಟ್ಟಾಳ ಹಂಗಕಿ.
ನನಗೂ ಮಾತು ಕೊಟ್ಟಾಳ, ಮಾಮ ಇಲ್ಲೇ ಬಾ ಇಬ್ರು ಕೂಡಿ ಕುಚ್ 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 ಮಾಡೋಣ ಅಂದ.
ಲೇ ನಿಮ್ಮಿಬ್ಬರ ಕಡೆ ಐತ ಅಲ್ಲಿ ತಾಕತ್ತು?
ಗುಳಿಗೆ ತಗೊಂಡ್ ರೆಡಿಯಾಗಿ ಬಂದಿನ ನಾ.
ರತ್ನ ರತ್ನ, ಇವನ್ ಮುಂದೆ ಹೇಳು, ಇವನೇ ನನ್ನ ಗಂಡಂತ.
ಯಾರ ಮಿಂಡ್ರಿ ಮಗ ನೋಡಿ ಅವ ಮತ್ ನನ್ ಬಾಯಿ ಹೊಲಸದು.
ನನ್ನ ಇವಳ ಮುಂದೆ ನಿನಗೆಲ್ಲ ಬರ್ತಲೇ ರವಿ ಕಿಮ್ಮತ್ತ.
ಲೇ ರಾಮ, ಕೋಳಿ ಕಾಮ, ನನ್ನ ಕಿಮ್ಮತ್ತಿನ ಸನೆ ಬರಬಾರ್ಲೆ ನೀನು. ನಾನಂದ್ರೇನು, ನನ್ನ ಮೆಂಬರ್ಗೆ ಹುದ್ದೆ ಅಂದ್ರೇನು? ಸುತ್ತು ನಾಲ್ ಕಳ್ಳಿಗೆ ನೀರ್ ಕೊಡೋ ನಾನು, ಆಪತ್ತೊಳಗಿರ್ ಬಡವರಿಗೆ ಎಪ್ಪತ್ತು ಮಣಿ ಕೊಡ ನಾನು. ಇದು ಮೆಂಬರ್ ಫೆಸಿಲಿಟಿಲೇ.
ಅಯ್ಯೋ ಮೆಂಬರ್ ಲೇ ಮೆಂಬರ್, ನಿಂದ ನನಗ್ ಗೊತ್ತಿಲ್ಲ ಇವ ಮನಿ ಕಡ್ಸ್ಯಾನಂತ. ಎಷ್ಟ್ ಕಡ್ಸಿಯಪ್ಪ ನೀ ಮನಿ? ಅರವತ್ತು ಮನಿ ಕಡ್ಸಿಯ?
ಎಪ್ಪತ್ ಎಪ್ಪತ್ತು
ಎಪ್ಪತ್ತ ಯಪ್ಪ ನೀ ಕಡ್ಸಿದ ಮನಿ ಡಬಕ್ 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 ಅಂತ ಹಂಗ ಆರ್ ತಿಂಗಳ ಒಮ್ಮೆ ಮೂರ್ ತಿಂಗಳ ಮನಿ ಬೀಳಾಕತ್ತವ. ಅದ್ರಾಗಂತರು ನಿಂದ ನಳ ಐತು ಇಲ್ಲೋ
ನೋಡಕತ್ತಾಳ ಇನ್ ಮೇಲೆ ನೋಡಕತ್ತಿ ಇನ್ ಮೇಲಿಂದ ನಾನು ನೋಡ ಇನ್ ಮೇಲೆ ನೋಡಕ್ ನೀನು.
ಅದ ಅದ ನೋಡಾಕತ್ತೀನಿ ನಾನು, ನಳ ನೋಡಾಕತ್ತೀನಿ ಅಲ್ಲಲ್ಲೇ ಅದ್ರಾಗ ಜಲ ಐತೋ ಇಲ್ಲೋ ಅವನು ನಳದ ಬುಡಕ್ ನಾ ಕೊಡಾಗ ಇಟ್ಟಿರ್ತೀನಿ. ಏನ ತಡಿ ಹೋ ಮರ್ಯ, ನೀ ನಿಂದ ಎಬ್ಬಿಸ್ಬಿಟ್ಟಿ ಅಲ್ಲ. ಇಲ್ಲ ನಾ ಸ್ಪೀಡಲ್ಲಿ ಹೇಳಕತ್ತೀನಿ, ಇವ ಏನಿಲ್ಲ ಏನಿಲ್ಲ ಚೂಟ. ನಾ ನಳದ ಬುಡಕ ಕೊಡ ಇಡ್ಬೇಕ, ಇವನು ನೀರು ಅಗದಿ ಫೋರ್ಸಿಲೆ ಬರ್ತಾವ ಅಂತ ನಾ ವಿಚಾರ ಮಾಡ್ಬೇಕು. ಇಲ್ಲ ಕೇಳ ತಟ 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 ಅಂತ ನಳದಾಗಿನ ನೀರ್ ಬಿದ್ರಲ್ಲಿ ನಾನು ಕೊಡ ಯಾವಾಗ ತುಂಬಬೇಕ್ಲಿ ಅಪ್ಪ ಅಂತ.
ರತ್ನ, ಇವನ್ ಇದ್ರಿಗೆ ತೆಗಿಬೇಡ ನನ್ನ ಮರಾದಿ. ನಾಳೆನ ಅದನ್ನ ರಿಪೇರಿ ಮಾಡಿಸ್ತೇನೆ, ಆಮೇಲೆ ನಿನ್ನ ಕೊಡ ತಂದ್ ಹಚ್ಚು.
ಏ ಹುಚ್ಚಿ,
ನೋಡಂತದ್ರ ಪವಾರ. ನಿನ್ನ ಕೊಡ ತುಂಬಿ ಹೊರಗ ನೀರ್ ಬಿದ್ರು ನಿನ್ನ ಆ ನಳ ಬುರ್ರ ಅನ್ನೋದು ಬಿಡುದಿಲ್ಲ.
ಅವನ್ ಬಿಡ ಹುಚ್ಚಿ, ನಂದ ನೋಡಿ ಎಷ್ಟು ಉದ್ದ ಐತಿ. ಮುಟ್ಟಿದ್ರ ಮುರಿಯಂಗಿಲ್ಲ, ಜಗ್ಗಿದ್ರ ಹರಿಯಂಗಿಲ್ಲ. ಹೆಂಗೈತಿ ನನ್ನ ಕಾಂಕ್ರೀಟ್ ಕೆಲಸ? ಸಂಜೆ ಸಂಧ್ಯಾಗ ಒಂದ್ ಗೊಂದ್ಯಾಗ ಫುಲ್ ಸಿಮೆಂಟ್ ತುಂಬಿ ಹೆಂಗ ಮಾಡ್ತೀನಿ ರಸ್ತಾ ನೋಡಿದ್ರ ಟಕ್ ಟಕ್ ಅನ್ಬೇಕು. ನಿನ್ನಂತ ಹರಿಯದ ಹುಡುಗರ್ ಹೋದ್ರ ಎದಿ ಟಕ್ ಟಕ್ ಅನ್ಬೇಕು.
ಹಾ, ಇಲ್ಲೇನ್ ಎಲ್ಲಾರು ಕುಂತಾರಲ್ಲ, ಇದು ರೋಡ್ ನೀನ ಹಾಕ್ಸೇನಪ್ಪ ಇದು?
ಯಾ
ಅಯ್ಯೋ, ಕಾಲಿಟ್ರ ಟಕ್ ಟಕ್ ಅನ್ನಂಗಿಲ್ಲ, ಕೊಟ್ಟ ಕೊಟ್ಟ ಅನ್ನತ್ತ ನೀನ್ ಹಣ ಯಾತಲಿ ಹಿಂಗ ಅಲ್ಲೇ ರೋಡ್ ಹಾಕ್ಸೋದು. ಲೇ, ಇದು ಸಿಮೆಂಟ್ ಯಾವ್ದು ಹಾಕ್ಸಿಲ್ಲ? ಎ ಸಿ ಸಿ ಹಾಕಿ ಯಾವ್ದಾಕಿ?
ರತ್ನ, ಇವನ್ ಮುಖಕ್ಕ ಮಾಡು ಮಂಗಳಾರತಿ ಚಲೋತ್ನ್ಯಾಗ.
ಲೇ, ನೀವಿಬ್ರು ನಾಚಿಕೆ ತಗದು ನಾವು ಗುಂಡಿ ಮ್ಯಾಗ ಇಟ್ರಲ್ಲ, ಅದಕ್ಕಿಟ್ಟು ಮಾತಾಡಕತ್ತೀರ ನೀವು?
ಏನ್ ಮಾಡುದ್ ರತ್ನ, ಕಳ್ಳಿಗಿ ನಾಚಿಗಿಲ್ಲ, ಅಂಗಾದಾಗ ಹೇಸ್ಗಿಲ್ಲ ಅಂದಂಗ ನಮಗೆಲ್ಲಿ ಬರ್ಬೇಕು ನಾಚಿಗೆ?
ಹಾ
ಅದನ್ನೆಲ್ಲ ನೀ ಮತ್ ನನ್ ಕೂಡ ಬರ್ತೆ ಅಂದ್ರ ಇಬ್ರು ಕೂಡಿ ಲೈಲಾ ಬಜನ್ ಹಾರ ಗುಣತ ಬುರ್ರ.
ಹಾ
ರತ್ನ, ಇವನು ಇದ್ರ ಇವನ್ ಮಾತು ನಂಬಾಡ.
ಯಾಕ?
ಇವ ಮಾತಿಲೆ ಮನಿ ಕಟ್ಟಿ ಉಗುಳಿಲೆ ಮೇಲ್ ಮುದ್ದೆ ಹಾಕಿ ಅದ್ರಾಗ ನಿನ್ನ ಕುಂದ್ರಿಸಿ ನಗತಾನ. ಆಗ ನೀ ಅಳ್ತಿ, ನೀ ಅಳುದು ನನ್ನ ಚಂದ ಕಾಣಂಗಿಲ್ಲ. ಅವನ ಮರತ್ರ ನನ್ನ ಕೈ ನನ್ನ ಕೈ ಹಿಡಿ, ಆಮೇಲೆ ನನ್ನ ಅಂದದಾರ ಮನೆ ಕುಂದರ್ಸಿ ಒಂದ್ ವರ್ಷದಾಗ ಒಂದ್ ಮಗುವಿನ ತಾಯಿ ಮಾಡಿಬಿಡ್ತೇನೆ ನೋಡ್ ಮತ್ತ.
ಅಯ್ಯೋ, ನಿಮಗ್ ಮಗುವಿನ ತಾಯಿ ಮಾಡೋದು ನಿಮಗ್ ಗೊತ್ತಾ?
ಅಯ್ಯೋ ನನ್ನ ರಾಣಿ, ಇದ್ರಾಗ ನಾ ಎತ್ತಿದ ಕೈಯ, ನೀ ಬೇಕಾದ್ರ ನನ್ನ ಕಡೆಯಿಂದ ಟೆಸ್ಟ್ ಮಾಡ್ಕೋ.
ನನಗೆ ಯಾಕೋ ಡೌಟ್, ನೀ ನೋಡ್ರ ಸಿಂಗಲ್ ಅದಿ, ನಾನ್ ನೋಡ್ರ ಡಬಲ್ ಅದೀನಿ.
ನೋಡಕತ್ತಾಳ ಇನ್ ಮ್ಯಾಲಿಂದ ನೋಡು ಮಾಳ.
ನೋಡಕಂತ್ಯಾ? ಬಲೆ, ನಿಂದರಾಗ್ಲಿ ನಂದರಾಗ್ಲಿ ಒಂದ್ ಗಜ.
ಕರಿತೀನಿ ಬಾರ, ಬರ್ತೀನಿ ಕಾರ, ಗಿಟ್ಟಿ ಮಾಡು ಅಲ್ಲಿ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ಜೋರ. ಹೌದಾ? ಕರಿತೀನಿ ಬಾರ, ತರತೀನಿ ಕಾರ, ಕರಿತೀನಿ ಬಾರ, ತರತೀನಿ ಕಾರ, ಗಿಟ್ಟಿ ಮಾಡೋಣ ಅಲ್ಲಿ ದೂರ. ಚಿನ್ನ.
ಹೇಳಿ ಅಣ್ಣ.
ಅಮ್ಮ.
ಮಾಮ ಮಾಮ ಅನ್ನೋಂಗ ಮಾಮ.
ಚಿನ್ನ. ಅಮ್ಮ.
ಮಾಮ ಅನ್ನೋಂಗ.
ಯಾವ ಅನ್ನಂಗಿಲ್ಲ.
ಮಾಮ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ಜೋರ. ಕರಿತೀನಿ ಬಾರ, ತರತೀನಿ ಕಾರ, ಕರಿತೀನಿ ಬಾರ, ತರತೀನಿ ಕಾರ, ಗಿಟ್ಟಿ ಮಾಡೋಣ ಅಲ್ಲಿ ದೂರ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ. ರಾತ್ರಿ ಹಾಕೊಂಡ ಗೌರಿ ಮುಸುಕ ಉಣ್ಣು ಹಚ್ಚಾಕಿ ನನ್ನ ಕಾಲಾಗ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ, ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಮುಂದ ಹಿಡಿದಿಲ್ಲ ಮುಂದ ನನ್ನ ಬಾಳಿಗೆ ಯಾಕೆ ಬಳಕ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ. ಕರಿತೀನಿ ಬಾರ ತರ್ತೀನಿ ಕಾರ, ಕರಿತೀನಿ ಬಾರ ತರ್ತೀನಿ ಕಾರ, ಇಟಿ ಮಾಡೋನು ಅದೇ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ.
ಬಾ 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 ಬಾ, ಏನು ಕೆಂದುಳಿ ಐತಿ ಅಯ್ಯಪ್ಪ ಇದು? ದೆವ್ವದ ಗಾಳಿ ಐತಿ ಏನೋ ಬಿರುಗಾಳಿ ಐತಿ. ಆ ಒಂದಕ್ಕೆ ಎರಡು ಕಾಲು, ಇದೆಂತ ಕಾಲು ಬಂತಂತಿ ನಾನು. ಏನ್ರೇ ಕಲಿಯುಗದ ಕಾಮನೆಗಳೇ, ಒಬ್ಬ ಎಮ್ ಎಲ್ ಎ ಪಿ ದಾರಿ ಹಿಡಿದು ಹೊಂಟ ಅಂದ್ರ ಕಬರ್ಲಿ ನಿಮಗ? ದಾರಿ ಬಿಟ್ಟು ಸರ್ ನಿಂತ್ರು ಜಾಡ್ಸ್ ನಿಮ್ಮನ್ನ.
ಹಾ, ಒದಿಬೇಡ ನಿಮ್ಮ ಪಿಂಡ್ರಿ ಮಗಳ, ನಾ ನಿನ್ ಹೆಂಡತಿ ಮಗಳದೀನಿ.
ಹೌದಾ?
ಹಾ, ಕಾಸ ನಿನ್ ಹೆಂಡತಿ ಮಗಳದೀನಿ.
ನೋಡೇಲಿ ನಾನು ಹಂಗ ಒದ್ಬಿಡ್ತ ನೋಡು, ಹಂಗ ಐತ್ ನೋಡುವ.
ನೇತಗಣ್ಣಾಗದಿಯೇನ? ಚಾ ಕುಡಿಸ್ತೀನಿ ಬಾ.
ನೀನಾ ನನ್ನ ಮಗಳು? ಕಳೆದೋ ನಿಮ್ಮ ಅವನ್ ಪೂರಾ ಕಳದಿ.
ನಾ ಪೂರ ಕಳ್ಕೊಂಡಿಲ್ಲ, ಸ್ವಲ್ಪ ಕಳ್ಕೊಂಡಿನಿ ನಾನು.
ಎಲ್ಲಿ ಐತಿ ನಮ್ಮ ಮೈಯಾಗಿನ ಅರ್ಬಿ?
ಎಲ್ಲೆಲ್ಲಿ ಹೋಗ್ಯಾವ ನನಗ ಗೊತ್ತಿಲ್ಲ.
ಅಂದ್ರ ನಿನ್ನ ಸೊಂಟದ ಗಂಟು ಗಟ್ಟಿ ಐತಿಲ್ ಮತ್ತ?
ಆಯ್ ಐತಿ, ಅದೆಲ್ಲ ಹಂಗ ಆಗುದಿಲ್ಲ.
ಮಾಡಿನಪ್ಪ ಮಾಡೀನಿ,
ಯಪ್ಪ ಬ- ಯಪ್ಪ ಬರೀ ಮುಂದಕ್ಕೆ ತರ್ತಾನ ನೋಡು, ಒಂದು ಕತ್ತರಿಸಿರ್ಲು ಒಂದು.
ಆಶೀರ್ವಾದ ನಿನಗೂ ಮಾಡಿನಪ್ಪ ಮಾಡೀನಿ.
ನೀನು ಮಾಡಕತ್ತೆ ಹಂಗ ಹಿಂಗ.
ಆತ್ ಬರ್ತಾರ ಸರಿ ಬರ್ದಿದ್ದು.
ಇದು ಆ ಯಾಕೆಪ್ಪ ಈ ಟ್ಯೂಬ್ಲೈಟ್ ಅನ್ನತನ
ಕರಿಚ ಕುಡಿತೀರೇನ್ರಿ?
ತರವಲ್ ನೋಡು ಮಾಲಕ ಸರಿ ಇಲ್ಲ.
ಲೇ ಸೌಕಾರ ಉಳ್ಕೊಂಡ್ಬಿಟ್ರಲ್ಲೇ ಮಕ್ಕಳೇ, ಇಲ್ಲಿ ನಿಮ್ಮಿಬ್ಬರು ಜಾರ್ ಒದ್ದು ಬಿಡ್ತಿದ್ದೆ.
ಚಾ ತರವಲ್.
ಯಾಕ್ಲೇ ಕರ್ಜಿಟ್ಟುಗಳೇ ನನ್ ಮಗಳ ಕೈ ಹಿಡ್ಕೊಂಡು ಯಾಕೆ ನಿಂತಿದ್ರಿ?
ನಾ ಕೈ ಹಿಡಿದ್ರಲಿ ನಾಗರ ಪಂಚಮ ಅಂತ ಹೂ ಮುಡ್ಸಕ್ ಹತ್ತೀನಿ.
ನಾ ಹೂ ಮುಡ್ಸಾಕತ್ತಿದ್ದಿಲ್ಲ ಮಾವ, ಹೆಂಗಿದ್ರು ಮಕ್ಳ ಗಾಜ್ ಬಿಚ್ಚೈತಿ ತನ್ನಾಗಿ. ನನ್ ಲಗ್ನ ಆಗತ್ತೆ ಆಕಿನ್ ಕಿವ್ಯಾಗ ಹೇಳಾಕತ್ತಿದ್ದೆ ಕದ್ದಿಲಿ.
ಹಾ
ಲೇ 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 ಕತ್ತಿ ಲಗ್ನ ಕೇಳು ಪೆದ್ದ ನನ್ನ ಮಗನೇ, ನೆಲ ಒದ್ದು ನೀರು ತರ್ಸೋ ಅವ್ರ ಅಪ್ಪ ಇಲ್ಲೇ ಅದಿ ನಾನಿ.
ಎಣ್ಣ ಎಷ್ಟು ಯಪ್ಪ ಎಷ್ಟು ಎಷ್ಟು ಇಂಚ್ ನೀರು ಬರ್ತೈತಿ?
ನನ್ನ ಮುಂದೆ ಕೈ ಹಿಡ್ಕೊಂಡು ನಿಂತಿರ್ಲೇ ಮಕ್ಕಳ್ರೆ, ನಾ ಯಾರು? ಯವ್ವ
ನೆಲ ನೆಲ ಕೂತಿದ್ರ ನೀರು ಬರ್ತೈತಿ ಅಂದೆಲ್ಲ.
ಈ ವಯಸ್ಸಿಗೆ ಮೊದಲು ಅನುಮತಿ ನೀರು ತೆಗೆದೆ ನಾವು.
ಎಷ್ಟು ಒಂದ್ ಆರ್ ಇಂಚ್
ಆಗ್ಬೋದು, ಇರ್ಬೋದು, ಆರು ಏಳು ಬೆಳ್ಬೋದು.
ಬಿಸಿ ನೀರ್ ಅದಾವೇನ್ರಿ?
ಯಪ್ಪ ಸಾಹೇಬ, ನೀ ಹೇಳ್ಬೇಡ, ನೀ ಯಾರಂತ ನನಗೆಲ್ಲ ಗೊತ್ತೈತಿ.
ಹಾ ಅದಕ್ಕ ಅಂತೀನಿ, ಇಲ್ಲಿಕಂದ್ರ ಬೆಂಗಳೂರಿಂದ ಬಾಬುನ್ ತರಿಸಿ, ಯಲ್ಲಾಪುರದ ಎಲ್ಲನ ಕರೆಸಿ, ಮಲ್ಲಾಪುರದ ಮಲ್ಲನ ಕರೆಸಿ, ರಾಯಚೂರದ ರಂಗನ ಕರೆಸಿ, ಅವರಿಂದ ನಿಮ್ಮ ಚಂಡು ಕೊರಿಸಿ, ಸಪ್ಲೈ ಸನ್ನಿ ಒಳಗ ಮೇಲೆ ನಿಮ್ಮ ಹೆಣ ಹೊರಿಸಿ ಮೆರಿಸಿ, ನನ್ನ ಮಗಳ ಕೈಲಿ ಕಡ್ಡಿ ಕೊರಿಸಿ, ಅವ ಮಗಳ ನನ್ನ ಮಗಳ ಕೈಲಿ ಕಡ್ಡಿ ಕೊರಿಸಿ ಸುಟ್ಟು ಬಿಡ್ತೇನ್ರೇ ಮಕ್ಕಳ, ಹುಷಾರ್.
ಮಾವ ಹಂಗ ಮಾಡ್ಬೇಡ್ರಿ ಮಾವಾರ.
ಅಲ್ಲ ನಿನ್ನ ಅಲ್ಲ ನಿನ್ನ ಮತ್ ಕಾಲಿ ಬಿದ್ದು ಉಳ್ಕೊಂಬಿಟ್ರು ನೋಡ್ ಮಕ್ಕಳೇ. ಇಲ್ಲಿ ಕಂದ್ರ ನಿಮ್ಮನ್ನ ಮಗಳ ರತ್ನ, ಏ ರತ್ನ,
ಹೇಳಪ್ಪ ನಾನು ಹೊಡ್ದಪ್ಪ.
ಅಲ್ಲೇ ನೋಡ್ತಿ,
ಇಲ್ಲಿ ನೋಡು,
ಇಲ್ಲಿ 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 ನೋಡು.
ಇಲ್ಲಿ ನೋಡ,
ಎಲ್ಲಿ ನೋಡಿ ಏನೈತಿ ಇಲ್ಲಿ ನೋಡಿ ನನ್ನ ಕಡೆ.
ನೋಡಕ ಅಯ್ಯಯ್ಯೋ ಕಂಡ್ ಹಿಡ್ದವ.
ನನ್ನ ಪೆನ್ ತಾ ಮೊದಲು ಎಲ್ಲದವು? ಏ ಅವ್ವ ಪೆನ್ ಬೇ ಮೊದಲು ಅವು ಬೇಕು, ಲೆಕ್ಕ ಮಾಡಿರೋದೇ ನಾವು.
ಅದ ಅಂತೀನ ಅದ ಅಂತೀನ ತುಡು ಮಾಡಿದ್
ರತ್ನ, ಏನ ಮಗಳ ರತ್ನ, ಎಲ್ಲಿದ್ವಿ?
ಓಯಪ್ಪ ಹೇಳ, ಇಲ್ಲೇ ಅದೀನಪ್ಪ.
ಎಲ್ಲಿದೋ ನಿಮ್ಮ ಚಿತ್ತಿ ಮಳೆ ಹುಡ್ದಕ್ಕನೆ?
ಹೇಳ ನೀ ಮೌನಕ.
ನಡಿ ನಡಿ ಹೋಗೋಣ ಮನೆಗೆ.
ನಾ ಚಿತ್ತಿ ಮಳ್ಯಾಗ ಹುಟ್ಟಿ ನೀ ಏನ್ ಕತ್ತಲ್ ರಾತ್ರಿ ಉದ್ರಿ ಬಿದ್ದ್ ಬಿಟ್ಟೇನ?
ಇನ್ನೊಂದ್ ಸ್ವಲ್ಪ ಎತ್ತು.
ಅದು ಕೇಳ್ತಿ ಕೇಳ್ತಾವ ನಾಳೆಗೆ
ಎರಡ್ ಗಂಟೆ ಆಗೈತಿ ಅಪ್ಪ ಅಂತ ನೋಡಪ್ಪ.
ಮತ್ತೆ ಟೈಮ್ ಆಗೈತೆ ಅವ್ರದ್ದು.
ಒಂದು ಹೇಳಪ್ಪ ತಮ್ಮ ಹೋಗೋಣ.
ನಡಿಯೋ ನಡಿಯೋ ಹೋಗಮ್ ನಡಿ ಮನೆಗೆ.
ಸರಿ ಇಲ್ಲ ನಿನ್ ಸರಿ ಇಲ್ಲ ಹೇಳ್ತ ನೀ ಸರಿ ಇಲ್ಲ ಒಂದ ಒಂದ ಸಲ.
ನನ್
ಏ ಓ ಲೈಟನ್ ನೀಸೆ
ಏ ಇನ್ನೊಂದ್ ಇನ್ನೊಂದ್ ಬೇಡ ಹೋಗ್ಬಿಡಿನ.
ಬ್ಯಾಡಪ್ಪ ಯಪ್ಪ, ಪೇಮೆಂಟ್ ಪೇಮೆಂಟ್ ಕಟ್ ಮಾಡ್ತಾರಂತ ಬೇಡ.
ಏ, ಇಲ್ಲ,
ಸರ್ಲೆ ಏಯ್ ಸರಿ.
ಸರ್ಲಿ
ಅಯ್ಯೋ ಏ ಮಮ್ಮ ಟಾಟಾ ಟಾಟಾ ಹಿಡ್ಕೋರಿ ನಮ್ಮ ಅಪ್ಪನ ಗೂಟ.
ಬಾಯ್ ಬಾಯ್. ಇನ್ನೊಂದ್ ಹೋಗಿ ಒಂದು ಸಾಂಗ್. ಏಯ್
ಸರ್ಲಿ ಸರ್ಲಿ ಬೊಮ್ಮಕ್ಕಳ ಸರ್ಲಿ ಬಡ್ದಿತ್ ನಂದು ಛತ್ರಿಲಿ ಛತ್ರಿ.
ಏನ್ರಿ ರಾಮ, ಅವಳ ಮರ್ತ್ ಬಿಡ್ರಿ ಇನ್ನ.
ಇಲ್ರಿ ಮೆಂಬರ್ ಸಾವ್ರ, ನೀವ ದೊಡ್ಡ ಮನಸ್ ಮಾಡಿ ಮರ್ತ್ ಬಿಡ್ರಿ, ನಾ ಬಿಡಲಕಿನ.
ಇಲ್ಲ, ನಾನು ಅವಳ ಹಿಂದ ಹೋಗವ.
ಯಾರ್ ಯಾಕೆ ತುಂಬ್ರಿ, ನಾನು ಅವಳಿಂದ ಹೋಗವ.